ಏ ದಿವ್ಯಾ, ದಿವ್ಯಾ, ಏ ದಿವ್ಯಾ, ಬಾರಿ ಇಲ್ಲಿ. ಓ ನಂದಿನಿ, ಬಾ ನಂದಿನಿ. ಯಾಕೆ ಅಲ್ಲೇ ನಿಂತ್ಕೊಂಡ್ಬಿಟ್ಟೆ? ಯಾಕೆ ಬಂದಿದ್ದೆ? ಎಷ್ಟೊಂದ್ ದಿನ ಆಗಿತ್ತು ನೀನ್ ನಮ್ಮ ಮನೆ ಹತ್ರ ಬಂದು. ಬಾ ಬಾ, ಒಳಗಡೆ ಕೂತ್ಕೊಂಡು ಮಾತಾಡೋಣ. ಏ ದಿವ್ಯಾ, ನಾನು ನಿನ್ ಜೊತೆ ಕೂತ್ಕೊಂಡು ಮಾತಾಡಕ್ ಬಂದಿಲ್ಲ. ಮತ್ತೆ ಮತ್ತಿನ್ನೇನಕ್ ಬಂದೆ? ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ಯಾ? ಸ್ವಲ್ಪ ನಿಧಾನವಾಗಿ ಮಾತಾಡು ನಂದಿನಿ, ಏನಾಯ್ತು? ಹಾ, ಓ ಯಾಕೆ ಅಂತ ಗೊತ್ತಿಲ್ವಾ ನಿನ್ಗೆ ಇನ್ನೂನು? ಅಥವಾ ನಾಟಕ ಮಾಡ್ತಾ ಇದೀಯಾ ಗೊತ್ತಿದ್ದನು? ಹಾ, ಈ ತರ ಕೆಲಸ ಮಾಡಕ್ಕೆ ನಾಚಿಕೆ ಆಗಲ್ವಾ ನಿನ್ಗೆ? ನಿನ್ಗೇನ್ ಮಾನ ಮರ್ಯಾದೆ ಇಲ್ವಾ? ನಂದಿನಿ, ಏನಿದು? ಏನ್ ಹಿಂಗ್ ಮಾತಾಡ್ತಾ ಇದೆಯಲ್ಲ? ನಿನ್ಗೇನ್ ತಲೆಗೆಲ್ಲ ಕೆಟ್ಟೈತಾ ಹೆಂಗೆ? ನಮ್ಮನೆ ಹತ್ರ ಬಂದು ನನಗೆ ಮಾನ ಮರ್ಯಾದೆ ಇಲ್ಲ ಅಂತ ಕೇಳ್ತಾ ಇದೀಯಾ? ಹಾ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡು. ಏನ್ ಮಾತಾಡ್ತಾ ಇದೀಯ ನೀನು? ಹಾ, ಮೈ ಮೇಲೆ ಪ್ರಜ್ಞೆ ಇರೋದಕ್ಕೆ ಮತ್ತೀಗ ಮಾತಾಡ್ತಾ ಇರೋದು. ನಾಚಿಕೆ ಆಗಲ್ವಾ ನಿನ್ಗೆ? ಮದ್ವೆ ಆಗಿರೋ ಗಂಡಿನ ಜೊತೆಗೆ ಓಡಾಡ್ತಾ ಇದೆಯಲ್ಲ, ನಿನ್ಗೆ ಏನಂತ ಹೇಳ್ಬೇಕು? ಹಾ, ನಾನಾಗೋದಕ್ಕೆ ಇಷ್ಟು ಡೀಸೆಂಟ್ ಆಗಿ ಮಾತಾಡ್ತಾ ಇದೀನಿ. ನಮ್ಮಮ್ಮ ಏನಾದ್ರೂ ಬಂದಿದ್ರೆ ಅಷ್ಟೇನೆ ನೀನ್ ಗ್ರಾಚಾರ ಬಿಡಿಸಿರೋದು. ನಂದಿನಿ, ಸುತ್ತಿ ಬಳಸಿ ಮಾತಾಡ್ಬೇಡ. ಏನಾಯ್ತು ಅಂತ ನಾ ಮೊದ್ಲು ಹೇಳು. ನಾನ್ ಯಾಕೆ ಓಡಾಡ್ಲಿ? ಹಾ, ಯಾರ ಜೊತೆ ಓಡಾಡ್ತಾ ಇದ್ದೀನಿ ಇಷ್ಟಕ್ಕೂ? ನೀನು ನಮ್ ದೊಡ್ಡಣ್ಣ ಚಂದ್ರಣ್ಣನ ಜೊತೆಗೆ ಓಡಾಡ್ತಾ ಇಲ್ಲ? ಹಾ, ಮೊನ್ನೆ ಎಲ್ಲನ ಟೌನಲ್ಲಿ ನೀನ್ ಶಾಪಿಂಗ್ ಮಾಡಕ್ ಹೋಗಿದ್ದಂತೆ ನಮ್ಮ ಅಣ್ಣನ ಜೊತೆ. ಹಾ, ಈ ವಿಷಯ ಇವಳಿಗೆ ಹೆಂಗ್ ಗೊತ್ತಾಯ್ತು? ಹಾ, ಯಾರು ಹೇಳಿದ್ರಪ್ಪ? ಇಷ್ಟ ದಿನ ಹೆಂಗೋ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾ ಇದ್ವಿ, ಈಗ ಹೆಂಗ್ ಗೊತ್ತಾಯ್ತು ಇವಳಿಗೆ? ಇವಳೇನಾದ್ರೂ ಬಂದಿದ್ಲ ಅವತ್ತು? ಹಾ, ಏನಪ್ಪ ಇದು, ಈಗ ಏನ್ ಹೇಳೋದು? ಹಾ, ಹೇಳೇ ಹೇಳು, ಓಡಾಡ್ತಾ ಇರೋದು ನಿಜ ತಾನೇ ನಮ್ಮ ಅಣ್ಣನ ಜೊತೆಗೆ? ಹಾ, ಅಣ್ಣನ ಜೊತೆಗ? ನಾನ್ಯಾಕೆ ನಿಮ್ಮ ಅಣ್ಣನ ಜೊತೆಗೆ ಓಡಾಡ್ಲಿ? ಹಾ, ನಿನ್ಗೆ ಯಾರು ಹೇಳಿರು ಈ ವಿಷಯನ? ಹಾ, ನೀನೆಲ್ಲಿ ನೋಡ್ದೆ? ನಾನು ಎಲ್ಲೋ ನೋಡ್ದೆ, ಯಾರೋ ಹೇಳಿದ್ರು. ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ನಾನು ಕೇಳ್ತಾ ಇರೋದು ನಿಜ ತಾನೇ? ಹಾ, ನಮ್ ಚಂದ್ರಣ್ಣನ ಜೊತೆಗೆ ಸುತ್ತಾಡ್ತಾ ಇದೀಯಂತಲ್ಲ ನೀನು? ಹಾ, ನಿನ್ಗೇನು ಅನ್ಸಲ್ವಾ? ಯಾರು ಹೇಳಿದ್ರು ಹೇಳು. ಹಾ, ನಾನ್ಯಾಕೆ ನಿಮ್ಮ ಅಣ್ಣನ ಜೊತೆ ಸುತ್ತಾಡ್ಲಿ? ಹಾ, ಅದಕ್ಕೆ ಏನಿದೆ ಸಾಕ್ಷಿ ನಾನು ಸುತ್ತಾಡ್ತಾ ಇದ್ದೀನಿ ಅನ್ನೋದಕ್ಕೆ? ಸುಮ್ ಸುಮ್ಮನೆ ಬಂದು ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಸುಮ್ನೆ ಇರಲ್ಲ ನೋಡು. ಏನೋ ಪರಿಚಯ ಇರೋಳು ಅಂತ ಹೇಳಿ ಮಾತಾಡ್ಸಿದ್ರೆ ನನ್ ಮೇಲೇನೆ ಗೂಬೆ ಕೂರಿಸ್ತಾ ಇದೀಯಾ? ಹಾ, ನನ್ ಕ್ಯಾರೆಕ್ಟರ್ ಬಗ್ಗೆನೇ ಕೆಟ್ಟದಂಗ್ ಮಾತಾಡ್ತಾ ಇದೀಯಾ? ಸುಮ್ನೆ ಹೋಗ್ತಾ ಇರು ಇಲ್ಲಿಂದನೇ. ಹಾ, ನಿನ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ದೆ ಜಾಸ್ತಿ ಆಗೋಯ್ತು. ನಿನ್ ಕ್ಯಾರೆಕ್ಟರ್ ಬೇರೆ ಐತೇನೆ? ಕ್ಯಾರೆಕ್ಟರ್ ಐತಾ? ಹಾ, ಅಲ್ಲ, ನಿನ್ ಕ್ಯಾರೆಕ್ಟರ್ ಸರಿಯಾಗಿರ್ಬೇಕು ಅಂತ ನಿನ್ಗೇನಾದ್ರೂ ಗೊತ್ತಿದ್ರೆ ಈ ತರ ಹಲ್ಕ ಕೆಲಸ ಮಾಡ್ತಾ ಇರ್ಲಿಲ್ಲ, ಮದ್ವೆ ಆಗಿರೋ ಗಂಡಸಿನ ಜೊತೆ ಸುತ್ತಾಡ್ತಾ ಇರ್ಲಿಲ್ಲ. ಹಾ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ನೀನು ಕ್ಯಾರೆಕ್ಟರ್ ಲೆಸ್. ಅದಕ್ಕೆ ಇಂಥ ಹಲ್ಕ ಕೆಲಸ ಮಾಡ್ತಾ ಇದೀಯ. ನಿನ್ನಿಂದ ಒಂದ್ ಸಂಸಾರ ಹಾಳಾಗೋಗ್ತಾ ಐತೆ. ಇದನ್ನೆಲ್ಲ ನಾ ಇಲ್ಲಿಗೆ ನಿಲ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನೀ ಗ್ರಾಚಾರ ನೆಟ್ಟಗಿರಲ್ಲ, ಹೇಳಿರ್ತೀನಿ. ನೋಡ್ ನಂದಿನಿ, ನೀನು ಸುಮ್ನೆ ಯಾರ್ಯಾರೋ ಹೇಳಿದ್ ಮಾತು ಕೇಳ್ಕೊಂಡು ನನ್ನ ಹತ್ರ ಜಗಳ ಮಾಡಕ್ ಬರ್ಬೇಡ. ಹೋಗಿ ನಿಮ್ಮ ಅಣ್ಣನ್ ಕೇಳೋಗು, ನನ್ನೇನ್ ಕೇಳ್ತಾ ಇದೀಯಾ? ನೀನ್ ಯಾರು ನನ್ ಕೇಳಕ್ ಇಷ್ಟಕ್ಕೂನು? ಹಾ, ನಿನ್ಗೂ ನನ್ಗೂ ಏನ್ ಸಂಬಂಧ? ನಾನು ಯಾರ ಜೊತೆನಾದ್ರೂ ಓಡಾಡ್ತೀನಿ, ಅದನ್ ಕೇಳಕ್ಕೆ ನೀನ್ ಯಾರು? ಯಾರೋ ಒಬ್ರು ಹೇಳಿಲ್ಲ, ಮೂರ್ ಜನ ಹೇಳಿದಾರೆ. ನೀನು ನಮ್ಮ ಅಣ್ಣನ ಜೊತೆಗೆ ಓಡಾಡ್ತಾ ಇದ್ದಿದ್ದ. ನಮ್ಮ ಅಣ್ಣನನ್ನು ಒಪ್ಕೊಂಡಿಲ್ಲ. ಅವ್ನ್ ಕೇಳಿದಾಗ ಮುಖ ತಗ್ಗಿಸ್ಕೊಂಡು ಹೋಗಿದ್ದಾನೆ. ಅಂದ್ರೆ ಇದು ನಿಜ ಅಂತ ಆಯ್ತು. ಅವನು ಕೇಳ್ತಾ ಇದೀವಿ, ನಮ್ಮತ್ತಿಗೆ ಕಣ್ಣೀರ್ ಹಾಕ್ತಾ ಇದಾರೆ ಒಂದೇ ಸಮನೆ. ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಬ್ಯಾಗ್ ತಗೊಂಡು ಹೊರಟಿದ್ರು. ಆದ್ರೆ ನಾನೇನೆ ತಡೆದಿದ್ದೀನಿ. ಹಾ ನೋಡ್ ದಿವ್ಯಾ, ಇಲ್ಲಿಗೆ ಕೊನೆ ಆಗ್ಬೇಕು. ಇವತ್ತಿಂದ ನನ್ನ ಅಣ್ಣ ನೀನು ನೋಡಂಗಿಲ್ಲ, ಮಾತಾಡ್ಸಂಗಿಲ್ಲ. ಏನಾದ್ರೂ ಜೊತೆ ಗಿತೆಗೆ ಓಡಾಡಿದ್ಕಂಡ್ರೆ ಸುಮ್ಮನೆ ಇರೋದಿಲ್ಲ, ಹೇಳಿರ್ತೀನಿ. ಹಾ, ಏಯ್, ಏನ್ ಹಿಂಗೆ ಎದುರಿಸ್ತಾ ಇದ್ಯಾ? ನೀನ್ ಎದುರಿಸ್ಬಿಟ್ರೆ ನಾನು ಎದ್ರಕೊಂಡ್ಬಿಡ್ತೀನ? ಸುಮ್ಮನೆ ಹೋಗ್ತಾ ಇರು. ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ನನ್ಗೇನು ನಿನ್ನ ಹತ್ರ ಈ ಬುದ್ಧಿ ಹೇಳಿಸ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ನಮಗೆ ಗೊತ್ತಿದೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ. ಸುಮ್ಮನೆ ಹೋಗಿ ನಿನ್ ಕೆಲಸ ನೀನ್ ನೋಡ್ಕೊಂಡು. ನಮ್ಮನೆ ಹತ್ರ ಬಂದು ನನಗೆ ಎದುರ್ಸಕ್ ಬರ್ತಾಳೆ. ಅದೇನ್ ಮಾಡ್ತೀಯೋ ನೋಡೋಣ, ಹೋಗ್ತಾ ಇರು. ಹಾ, ಮೊದ್ಲು ಹೋಗಿ ನಿಮ್ಮ ಅಣ್ಣಗ್ ಬುದ್ಧಿ ಹೇಳು, ನನ್ಗೆ ಕೇಳ್ತಾ ಇದ್ಯಾ? ಅಂದ್ರೆ ನೀವಿಬ್ರು ಜೊತೆಗೆ ಓಡಾಡ್ತಾ ಇರೋದು ನಿಜ ಅನ್ನಂಗಾಯ್ತು. ಹಾ ಹೌದು, ನಿಮ್ಮ ಅಣ್ಣನು ನಾನು ಲವ್ ಮಾಡ್ತಾ ಇದ್ವಿ. ಆದ್ರೆ ನಿಮ್ಮ ಮನೆಯವರೇ, ನಿಮ್ಮಮ್ಮ ನಿಮ್ಮಪ್ಪ ಬಲವಂತದಿಂದ ಬೇರೆ ಹೆಣ್ಣು ತಂದು ಮದ್ವೆ ಮಾಡಿದ್ರು, ಆ ಕವಿತನ್ ತಂದು ಕಟ್ಟಿದ್ರು. ಆದ್ರೆ ನಿಮ್ಮ ಅಣ್ಣನ್ಗೆ ಮದ್ವೆ ಇಷ್ಟ ಇರ್ಲಿಲ್ಲ. ಅದಕ್ಕೆ ಈಗ್ಲೂ ನಿಮ್ಮ ಅಣ್ಣ ಹೆಂಡತಿ ಜೊತೆ ಚೆನ್ನಾಗಿಲ್ಲ. ಅವಳ ಮುಖ ಕಂಡ್ರೆ ಆಗೋದಿಲ್ಲ ನಿಮ್ಮ ಅಣ್ಣನ್ಗೆ. ನನ್ನ ಹತ್ರ ಕ್ಲೋಸ್ ಆಗಿದ್ದಾರೆ, ನನ್ನ ಹತ್ರ ಇದ್ದಾಗ ಎಷ್ಟು ಸಂತೋಷವಾಗಿರ್ತಾನೆ ಗೊತ್ತಾ ನಿಮ್ಮ ಅಣ್ಣ? ಹಾ, ಹೋಗು ಹೋಗು, ಇದನ್ನ ಅಲ್ಲಿ ಹೋಗಿ ಹೇಳೋಗು ನಿಮ್ಮ ಅಪ್ಪ ಅಮ್ಮನಿಗೆ, ಅವ್ರು ಮಾಡಿರೋ ತಪ್ಪು. ನೀನ್ ಹೇಳ್ತಾ ಇರೋದು ನಿಜನೇನೆ ದಿವ್ಯಾ? ಹಾ, ನಮ್ಮ ಅಣ್ಣನ ನೀನು ಲವ್ ಮಾಡ್ತಿದ್ದ? ಹೌದು ಮತ್ತೀಗ ನಿಮ್ಮ ಅಣ್ಣ ನಾನು ಇಬ್ರು ಲವ್ ಮಾಡ್ತಾ ಇದ್ವಿ. ಆದ್ರೆ ನಿಮ್ಮಮ್ಮ ಮತ್ತೆ ನಿಮ್ಮ ಅಪ್ಪನೇ ಒಳೊಂದೊಳಗೆ ಯಾವ್ದೋ ಒಂದ್ ಹೆಣ್ಣನ್ನ ತಗೊಂಬಂದು ಕಟ್ಟಿದ್ರು. ನಿಮ್ಮ ಅಣ್ಣನೂ ಸಂತೋಷವಾಗಿಲ್ಲ, ಅತ್ಲಾಗೆ ಆ ನಿಮ್ಮ ಅಣ್ಣ ನಿಂತಿ ನಿಮ್ಮ ಅತ್ತಿಗೆನೂ ಸಂತೋಷವಾಗಿಲ್ಲ. ಇತ್ಲಾಗೆ ನಾನು ಇಲ್ಲ, ಕದ್ದು ಮುಚ್ಚಿ ಓಡಾಡೋಂಥ ಪರಿಸ್ಥಿತಿ ಮೂವರ್ಗುನು. ಈಗ ಕೆಟ್ಟ ಪರಿಸ್ಥಿತಿ ಬರೋದಕ್ಕೆ ಕಾರಣ ನಿಮ್ಮ ಅಮ್ಮ ಅಪ್ಪ. ಹೋಗಿ ಅವ್ರನ್ನು ಕೇಳೋಗ್ ಹೋಗಿ. ನೋಡ್ದಿವ್ಯಾ, ಈಗ ಆಗೋಗಿರೋ ವಿಷಯ ಕೆದಕದ್ ಬೇಡ. ನೀವಿಬ್ರು ಲವ್ ಮಾಡ್ತಾ ಇದ್ರಿ ಸರಿ, ಧೈರ್ಯವಾಗಿ ಓಡೋಗ್ ಮದ್ವೆ ಆಗಿ ಬರ್ಬೇಕಾಗಿತ್ತು. ಇಲ್ಲ ಅಂದ್ರೆ ನಮ್ಮ ಅಪ್ಪ ಅಮ್ಮನ ಒಪ್ಸಿ ಮದ್ವೆ ಆಗ್ಬೇಕಾಗಿತ್ತು. ಅದ್ ಬಿಟ್ಬಿಟ್ಟು ಮದ್ವೆ ಆದ್ಮೇಲೆ ಈ ತರ ಜೊತೆಗೆ ಓಡಾಡೋದು ಸರಿ ಇರಲ್ಲ. ಇಲ್ಲಿಗೆನೆ ನಿಲ್ಲಿಸ್ಬೇಕು ಅಷ್ಟೇನೆ. ನೀವು ಲವ್ ಮಾಡ್ತಾ ಇದ್ರು ಬಿಟ್ರು ಅದು ನನಗೆ ಗೊತ್ತಿಲ್ಲ, ಇನ್ಮೇಲೆ ಬೇಕಾಗೂ ಇಲ್ಲ. ಇನ್ಮೇಲೆ ಒಟ್ನಲ್ಲಿ ನೀನು ನನ್ನ ಅಣ್ಣನ ಜೊತೆಗೆ ಓಡಾಡೋ ಹಂಗಿಲ್ಲ ಅಷ್ಟೇನೆ. ಹಾ, ನಮ್ಮತ್ಗೆ ಕಣ್ಣೀರ್ ಹಾಕೊಂಡು ಓಡ್ತಾ ಇದಾರೆ ಅಂತ ಹೆಂಡತಿ ಪಡಿಬೇಕು ಅಂದ್ರೆ ನಮ್ಮ ಅಣ್ಣ ಪುಣ್ಯ ಮಾಡಿದ್ದ. ಹಾ ಹೌದೌದು, ಹಳು ಮುಂಜಿ. ಹಾ, ಯಾವಾಗ್ಲೂ ಮಕ ಸಪ್ಪು ಮಾಡ್ಕೊಂಡಿರ್ತಾಳೆ. ಚಂದ್ರಗೂ ಅವಳಿಗೂನು ಒಂದ್ ಸ್ವಲ್ಪನೂ ಮ್ಯಾಚೇ ಆಗಲ್ಲ. ಹಾ, ಹೋಗಿ ಹೋಗಿ ನಿಮ್ಮ ಅಪ್ಪ ಅಮ್ಮ ಅವಳನ್ನು ತಂದು ಕಟ್ಟಿದಾರಲ್ಲ, ಅನ್ಭವಿಸ್ಲಿ ಬಿಡು, ನನ್ಗೇನಂತೆ. ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ಹೋಗ್ತಾ ಇರು. ನನಗೂನು ಚಂದ್ರನ್ ಬಿಟ್ಟಿರಕ್ ಆಗಲ್ಲ. ನಮ್ದು 3 ವರ್ಷದಿಂದ 3 ವರ್ಷದ ಲವ್. ನೋಡ್ದಿವ್ಯಾ, ನೀನು ಓದಿರಳಾಗಿದ್ಯಾ, ಲವ್ ಮಾಡಿದ್ಯಾ ನಿಜ, ಆದ್ರೆ ಧೈರ್ಯವಾಗಿ ನೀವು ಫೇಸ್ ಮಾಡಕ್ಕಾಗಿಲ್ಲ. ನಾನು ಲವ್ ಮಾಡಿನೇ ಮದ್ವೆ ಆಗಿದ್ದು. ನಾನು ಅಪ್ಪ ಅಮ್ಮನೆಲ್ಲ ಎದುರಾಕೊಂಡು ಹಾ ಮದ್ವೆ ಆಗಿ ಇವಾಗ ಚೆನ್ನಾಗಿಲ್ವಾ? ಆ ಥರ ನೀವು ಆಗ್ಬೇಕಾಗಿತ್ತು, ಆದ್ರೆ ಆ ಥರ ಆಗಿಲ್ಲ ನೀವು. ಹಾ, ಈಗ ನಮ್ಮ ಅಣ್ಣನ ಮದ್ವೆ ಆಗೋಗ್ಬಿಟ್ಟಿದೆ. ಈ ಮದ್ವೆ ಆದ್ಮೇಲೆ ಇನ್ನೊಂದು ಮದ್ವೆ ಆಗಿರೋ ಗಂಡದ ಜೊತೆ ಓಡಾಡೋದು ಒಳ್ಳೇದಲ್ಲ. ಇಲ್ಲಿಗೆ ಬಿಟ್ಬಿಡು ದಿವ್ಯಾ, ದಯವಿಟ್ಟು ಅರ್ಥ ಮಾಡ್ಕೋ ನಾನು ಹೇಳೋದ. ನೋಡು ನಂದಿನಿ, ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ನನಗೆ ಚಂದ್ರನ್ ಬಿಟ್ಟಿರಕ್ಕಾಗಲ್ಲ. ಅವನು ಅಂದ್ರೆ ನನ್ನ ಪ್ರಾಣಕ್ಕಿಂತ ಹೆಚ್ಚು. ಇಷ್ಟು ಹೇಳಿದ್ಮೇಲೂ ನೀನು ಬುದ್ಧಿ ಕಲ್ತ್ಕೊಳ್ಳಲ್ಲ ಅಲ್ಲ? ಹಾ, ಇನ್ನೊಂದ್ಸಲ ಓಡಾಡಿ ಐತೆ ನಿನಗೆ. ಏನಮ್ ದಿವ್ಯಾ, ಯಾಕೆ ಏನಾಯ್ತು? ನಂದಿನಿ ಯಾಕೆ ಹಿಂಗ್ ಕೂಗಾಡ್ತಾ ಇದ್ದಾಳೆ, ಏನ್ ಮಾಡ್ದೆ?
ಸಾವಿತ್ರಕ್ಕ, ಈ ದಿವ್ಯ ಎಂತ ಕೆಲಸ ಮಾಡ್ತಿದ್ದಾಳೆ ನಿಮಗೆ ಗೊತ್ತಾ? ಹಾ, ನಮ್ಮ ಅಣ್ಣನ ಸಂಸಾರನೇ ಹಾಳು ಮಾಡ್ತಾ ಇದ್ದಾಳೆ ಇವತ್ತು. ನಮ್ಮ ಅಣ್ಣನ ಜೊತೆಗೆ ಓಡಾಡ್ಕೊಂಡು ನಮ್ಮತ್ತಿಗೆ ಕಣ್ಣೀರ್ ಹಾಕೊಂಡು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಹೋಗ್ತಾ ಇದ್ದಾರೆ ಜಗಳ ಮಾಡ್ಕೊಂಡು. ಹಾ, ನಮ್ಮ ಮನೇಲಿ ಗಲಾಟೆ ಆಗ್ತಿದೆ ನನ್ನ ತವ್ರ ಮನೇಲಿ. ಅಯ್ಯೋ, ಏನೋ ಪರಿಚಯ ಇದ್ದಾರೆ, ಅದಕ್ಕೆ ಜೊತೆಗೆ ಓಡಾಡ್ತಾರೆ. ಜೊತೆಗೆ ಓಡಾಡಿದ ತಕ್ಷಣ ನಿಮ್ಮ ಅಣ್ಣನ ಸಂಸಾರ ಹೆಂಗೆ ಹಾಳಾಗೋಗುತ್ತೆ? ಹಾ, ಏನ್ ಮಾತಾಡ್ತಾ ಇದ್ಯಾ ಸಾವಿತ್ರಕ್ಕ? ಇವರಿಬ್ರು ಜೊತೆಗೆ ಓಡಾಡೋದು ಮಾತ್ರ ಅಲ್ಲ, ಮದ್ವೆಗಿನ ಮುಂಚೆಯಿಂದಾನು ಲವ್ ಮಾಡ್ತಾ ಇದಾರಂತೆ. ಆದ್ರೆ ಓಡಾಡಿ ಮದ್ವೆ ಆಗಿಲ್ಲ. ಆದ್ರೆ ನಮ್ಮ ಅಪ್ಪ ಅಮ್ಮ ನಮ್ಮ ಅಣ್ಣಂಗೆ ಬಲವಂತ ಮಾಡಿ ಮದ್ವೆ ಮಾಡ್ಸಿದ್ದಾರೆ ಅಂತನ ದಿವ್ಯ ಹೇಳ್ತಿದ್ದಾಳೆ. ಮದ್ವೆ ಏನೋ ಆಗೋಯ್ತು, ಈಗ ಆದ್ಮೇಲೂ ಮತ್ತೆ ಲವ್ ಮಾಡ್ತಿದೀವಿ ಅಂತ ಹೇಳಿ ಜೊತೆಗೆ ಓಡಾಡಿದ್ರೆ ಹೆಂಗಾಗುತ್ತೆ ಹೇಳಿ? ಒಂದ್ ಹೆಣ್ಣಿಗೆ ಅನ್ಯಾಯ ಆಗಲ್ವಾ? ನಮ್ಮ ಅತ್ತಿಗೆಗೆ ಅನ್ಯಾಯ ಆಗಲ್ವಾ? ಅವ್ರು ಎಷ್ಟು ಕಣ್ಣೀರ್ ಹಾಕೊಂಡು ಅಳ್ತಾ ಇದಾರೆ ಗೊತ್ತಾ? ಅದಕ್ಕೇನೆ ದಿವ್ಯ ಹಿಂಗೆ ಸ್ವಲ್ಪ ಬುದ್ಧಿ ಹೇಳ್ರಿ, ನಮ್ಮ ಅಣ್ಣನ ಜೊತೆಗೆ ಓಡಾಡ್ಬೇಡ ಅಂತ ಏನ ನೀವಾದ್ರೂ ಹೇಳ್ರಿ. ನಿಮಗೆ ಗೊತ್ತೋ ಇಲ್ವೋ ಈ ವಿಷಯ ನನಗಂತೂ ಗೊತ್ತಿಲ್ಲ. ಅದು ನನಗೂ ಗೊತ್ತು ಕಣೆ ನಂದಿನಿ, ಮದ್ವೆಗೂ ಮುಂಚೆಲೇನೆ ಇವರಿಬ್ರು ಲವ್ ಮಾಡ್ತಾ ಇದ್ರು, ಇಷ್ಟಪಟ್ಟಿದ್ರು ಅಂತಾನೂ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಗೊತ್ತಿಲ್ಲ, ಯಾಕೆಂದ್ರೆ ನೀನು ಇಲ್ಲಿರ್ಲಿಲ್ವಲ್ಲ ಊರಲ್ಲಿ, ಎಲ್ಲೋ ಬೆಂಗಳೂರಲ್ಲಿ ಓದ್ತಿದ್ದೆ. ಆದ್ರೆ ನಿಮ್ಮಪ್ಪ ಅಮ್ಮ ನಮ್ಮ ಮೇಲಿನ ದ್ವೇಷಕ್ಕೆ ನಿಮ್ಮ ಅಣ್ಣನಿಗೆ ಬೇರೆ ಹುಡುಗಿನ ತಂದು ಮದ್ವೆ ಮಾಡಿದ್ರು. ಹಾ, ನಿಮ್ಗೂ ಗೊತ್ತಾ? ಅಲ್ಲಕ್ಕ, ನಮ್ಮ ಅಣ್ಣನ ಮದ್ವೆ ಆಗಿದೆ ಈಗ, ಆದ್ಮೇಲೂ ನಿಮ್ಮ ಮಗಳು ಅವ್ರ ಜೊತೆ ಓಡಾಡ್ತಿದ್ದಾರೆ ಅಂದ್ರೆ ನಿಮ್ಮ ಮಗಳಿಗೆ ಮರ್ಯಾದೆ ಇರುತ್ತಾ? ನಿಮಗೆ ಮರ್ಯಾದೆ ಇರುತ್ತಾ? ಏನಕ್ಕ ಇದೆಲ್ಲ ಗೊತ್ತಿದ್ದು ನೀವು ಸುಮ್ಮನೆ ಇದ್ದೀರಾ? ನಾನು ತುಂಬಾ ಸಲ ಹೇಳಿದ್ದೀನಮ್ಮ, ನೋಡು, ನಾನು ಒಂದ್ಸಲ ಹೇಳಿದಕ್ಕೇನೆ ಅವಳಿಗೆ ಡಿಪ್ರೆಷನ್ ಆಗ್ಬಿಟ್ಟು ಒಂಥರ ಮೆಂಟಲ್ ತರ ಆಗೋಗ್ಬಿಟ್ಟಿದ್ಲು. ಅದಕ್ಕೋಸ್ಕರನೇ ಮಗಳನ್ನ ಕಳ್ಕೊಂಬದ್ಕಿನ್ನ ಅವಳು ಏನ್ ಮಾಡ್ತಾಳೋ ಅದನ್ನ ಒಪ್ಕೊಂಡು ಸುಮ್ಮನೆ ಇರೋದು ಒಳ್ಳೇದು ಅಂತ ನಾ ಸುಮ್ಮನಿದ್ದೀನಿ ಅಷ್ಟೇನೆ. ಹಾ, ಅಲ್ಲ, ಆತರ ಆಡ್ತಾಳೆ ಅಂತ ಹೇಳಿ ನೀವು ಮದ್ವೆ ಆಗದೆ ಇರೋ ಮಗಳನ್ನ ಮದ್ವೆ ಆಗಿರೋ ಹುಡುಗನ್ ಜೊತೆ ಓಡಾಡಕ್ ಬಿಟ್ಟಿದ್ದೀರಲ್ಲಕ್ಕ. ಹಾ, ಏನಾದ್ರೂ ಬುದ್ಧಿ ಹೇಳ್ಬಿಟ್ಟು ಇದು ಬೇಡ ಅಂತ ಹೇಳಿ ಯಾವ್ದಾದ್ರು ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಬೇಕು ತಾನೆ? ಅಲ್ಲ, ಆಗೋಗಿರೋದು ಆಗೋಗ್ಬಿಟ್ಟಿದೆ, ಈಗ ಏನು ಮಾಡಕ್ಕಾಗಲ್ಲ. ನಮ್ಮ ಅಣ್ಣ ಮದ್ವೆ ಆಗಿದ್ದಾರೆ, ನಮ್ಮ ಅತ್ತಿಗೆನು ಒಳ್ಳೆಯವರು, ತುಂಬಾ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ರ ನೀವು? ಇದು ತಪ್ಪು ತಾನೆ? ಯಾವ ತಪ್ಪು? ಹಾ, ನಾವು ಎಷ್ಟು ಕೇಳ್ಕೊಂಡ್ವಿ ಗೊತ್ತಾ, ಮದ್ವೆ ಮಾಡ್ರಿ ಇಬ್ರಿಗೂನು ಅನ್ಯೋನ್ಯವಾಗಿರ್ತಾರೆ, ಇಬ್ರು ಲವ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವೇ ಅವರು ನಿಮ್ಮ ಮನೆ ಬಾಗಿಲಿಗೆ ಹೋಗಿದ್ವಿ. ಏನೋ ನನಗೂ ನಮಗೂ ನಿಮ್ಮ ಅಪ್ಪ ಅಮ್ಮನಿಗೂ ಸ್ವಲ್ಪ ಜಗಳ ಮೊದ್ಲಿಂದಾನು ಆಗ್ತಾ ಇರ್ಲಿಲ್ಲ, ನಾವು ನೀವು ನಿಮ್ಮ ಅಪ್ಪ ಯಾರು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಅದನ್ನೆಲ್ಲ ಬಿಟ್ಟು ನಾವು ಮನೆ ಹತ್ರನೇ ಹೋಗಿ ಕೇಳ್ಕೊಂಡ್ವಿ, ನಾನು ನಮ್ಮ ಯಜಮಾನ್ರು. ಆದ್ರೆ ನಿಮ್ಮ ಅಪ್ಪ ಅಮ್ಮ ಒಪ್ಲಿಲ್ಲ. ಇಲ್ಲ, ನಾವು ನಿಮ್ಮ ಮಗಳನ್ನಂತೂ ಮದ್ವೆ ಮಾಡ್ಕೊಂಬಲ್ದಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿ ನಮ್ಮ ಮೇಲಿನ ದ್ವೇಷಕ್ಕೆ ನನ್ನ ಮಗಳನ್ನು ನಿಮ್ಮ ಅಣ್ಣನು ದೂರ ಮಾಡಿದ್ರು. ಹಾ, ಹೌದಾ? ಅಯ್ಯೋ, ಈ ವಿಷಯ ಎಲ್ಲ ನನಗೆ ಗೊತ್ತಿಲ್ಲ ಸಾವಿತ್ರಕ್ಕ. ಆದ್ರೆ ಈಗ ಎಲ್ಲ ಆಗೋಗಿದೆ. ಆಗೋದ್ಮೇಲೂ ನಮ್ಮ ಅಣ್ಣನ ಜೊತೆ ಓಡಾಡೋದು ಸರಿ ಇರೋದಿಲ್ಲ. ಅದನ್ನ ನಮಗೇನ್ ಹೇಳ್ತಾ ಇದೀಯ? ಹೋಗಿ ನಿಮ್ಮ ಅಣ್ಣನ್ಗೆ ಹೇಳು. ಹಾ, ನಿಮ್ಮ ಅಣ್ಣನೇ ನನ್ನ ಮಗಳಿಂದ ಓಡಾಡ್ತಾ ಇರೋದು. ನಾನು ಬುದ್ಧಿ ಹೇಳಿದೀನಿ ಎಷ್ಟೋ ದಿನ ನನ್ನ ಮಗಳನ್ನ ಬಿಟ್ಬಿಡು ಬಿಟ್ಬಿಡು ಅಂತಾನ. ಆದ್ರೆ ನಿಮ್ಮ ಅಣ್ಣನೇ ಬಿಡಕ್ ತಯಾರಿಲ್ಲ. ಇವಳು ಅಷ್ಟೇನೆ, ನಾನು ಮಾತು ಹೇಳಿದ್ರು ಕೇಳ್ತಾ ಇಲ್ಲ. ಏನ್ ಮಾಡೋದು ಹೇಳು? ನನ್ನ ಮಗಳನ್ನ ಕಳ್ಕೋಬೇಕಾಗುತ್ತಲ್ಲ ಅಂತೇಳಿ ನಾನು ನೋಡಿ ಸುಮ್ಮನೆ ಇದ್ದೀನಿ. ಹಾ, ನಿಮ್ಮ ಅಪ್ಪ ಅಮ್ಮನಿಂದ ನನ್ನ ಮಗಳ ಜೀವನನೇ ಹಾಳಾಗೋಗ್ತೈತಿ. ಅವಳು ಬೇರೆ ಯಾರನ್ನು ಮದುವೆ ಆಗಕ್ಕೆ ಒಪ್ತಾನೆ ಇಲ್ಲ.
ನಿಮ್ಮ ಅಣ್ಣನ ಮನ್ಸಾರೆ ಇಷ್ಟಪಟ್ಟಿದ್ದೀನಿ, ಅವ್ರು ಇದ್ರೆ ಅವ್ರ ಜೊತೆಗೆ, ಸತ್ರೆ ಅವ್ರ ಜೊತೆಗೆ ಅಂತ ಹೇಳಿ ಹಠ ಮಾಡ್ಕೊಂಡು ಕುಂತಿದ್ದಾಳೆ. ನಿಮ್ಮ ಅಪ್ಪ ಅಮ್ಮ ಅವತ್ತು ಮದುವೆ ಮಾಡ್ಕೊಂಡಿದ್ರೆ ಇವತ್ತು ಇಬ್ರು ಸಂಸಾರನು ಚೆನ್ನಾಗಿರ್ತಾ ಇತ್ತು. ನಮ್ಮ ಮೇಲಿನ ದ್ವೇಷಕ್ಕೆ ಇವರಿಬ್ರು ದೂರ ಮಾಡಿದ್ರು ನಿಮ್ಮ ಅಪ್ಪ ಅಮ್ಮ. ಹೋಗಿ ಅವ್ರನ್ನೂ ಕೇಳೋಗ್ ಹೋಗಿ. ಅಯ್ಯೋ, ಇದೇನಿದು ಎಲ್ಲ ಕನ್ಫ್ಯೂಸ್ ಆಗ್ತೈತಲ್ಲ. ಅಲ್ಲ, ಎಲ್ಲಿರೋ ಸಂಬಂಧ ಎಲ್ಲೆಲ್ಗೋ ತಗೊಂಡೋಗಿ ಏನೇನೋ ಹೇಳ್ತಾ ಇದ್ದೀರಲ್ಲಕ್ಕ, ನನಗೇನು ಅರ್ಥ ಆಗ್ತಾ ಇಲ್ಲ. ನನಗೇನು ಇನ್ಮೇಲೆ ನಿಮ್ಮ ಮಗಳು ನಮ್ಮ ಅಣ್ಣನ ಜೊತೆ ಓಡಾಡಬಾರ್ದು ಅಷ್ಟೇನೆ. ಹಾ, ನಾನು ಹಳೆ ಕತೆ ಎಲ್ಲನ ಕೇಳಿಸ್ಕೊಂಬಕ್ಕೆ ತಯಾರಿಲ್ಲ, ಈಗ ಮುಗ್ದೋಗ್ಬಿಟ್ಟಿದೆ. ಏನಾದ್ರೂ ಮಾಡಕ್ಕೆ ಇದ್ದಿದೆ, ನಮ್ಮ ಅಣ್ಣ ಏನಾದ್ರು ಮದ್ವೆ ಆಗಿರ್ಲಿಲ್ಲ ಅಂತಂದ್ರೆ ಬೇಕು ಅಂದ್ರೆ ನಾನೇ ನಿಂತು ಮದುವೆ ಮಾಡಿಸ್ತಿದ್ದೆ. ಈಗ ನಾನೇನಾದ್ರೂ ಇದ್ದಿದ್ದೆ ನಿಮ್ಮ ಮಧ್ಯೆ ನಮ್ಮ ಅಪ್ಪ ಅಮ್ಮನ ಮಧ್ಯೆ ಏನೇ ದ್ವೇಷ ಇದ್ರೂ ಅದನ್ನೆಲ್ಲ ನಾನು ಬಿಟ್ಟಾಕಿ ಇಬ್ರು ಇಬ್ರು ಮದುವೆ ಮಾಡಿಸ್ತಿದ್ದೆ. ಆದ್ರೆ ಈಗ ಕಾಲ ಮಿಂಚೋಗ್ಬಿಟ್ಟಿದೆ. ನಮ್ಮಣ್ಣ ಮದುವೆ ಆಗಿದ್ದಾನೆ, ನಮ್ಮ ಅತ್ತಿಗೆ ಇದಾರೆ ಚಿನ್ನದಂತ ಅತ್ತಿಗೆ. ಅದಕ್ಕೋಸ್ಕರ ಅವ್ರ ಸಂಸಾರನ ಹಾಳಾಗಕ್ಕೆ ನಾನಂತೂ ಬಿಡಲ್ಲ. ಇನ್ಮೇಲೆ ನಿಮ್ಮ ಮಗಳು ನಮ್ಮ ಅಣ್ಣನಿಂದ ದೂರ ಇದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಹೇಳಿರ್ತೀನಿ. ಹಾ, ಇನ್ನೊಂದ್ಸಲ ಏನಾದ್ರೂ ನಮ್ಮ ಅಣ್ಣನ ಜೊತೆ ಓಡಾಡೋದು ನೋಡಿದ್ರೆ ಏನಾಗುತ್ತೋ ಪರಿಣಾಮ ನೆಟ್ಟಿಗಿರಲ್ಲ. ನೋಡ್ದೇನೆ ನೋಡು, ನನ್ಗೆ ಅವನೇ ಬೇಕು ಅವನೇ ಬೇಕು ಅಂತ ಕೂತ್ಕೊಂಡಿದ್ದಲ್ಲ, ನೋಡು ಇವಳು ಬಂದು ಹೆಂಗ್ ಮಾತಾಡ್ತಾ ಇದ್ದಾಳೆ ಅಂತಾನೆ. ಅಲ್ಲ, ಅವ್ರ ಅಪ್ಪ ಅಮ್ಮನಿಗೆ ನೀನ್ ಇಷ್ಟ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ಅವನಿಂದ ಓಡಾಡ್ತೀಯಾ? ಅವನಿಗೂ ಬುದ್ಧಿ ಇಲ್ಲ. ನಾನು ಎಷ್ಟು ಬೈದ್ರು ನಿನ್ನಿಂದಾನೇ ಸುತ್ತರಿತಾನಲ್ಲ. ಬೇರೆ ಹುಡುಗನ್ನ ನೋಡ್ತೀನಿ, ನೀನು ಅವನಿಗಿನ್ನ ದೊಡ್ಡ ಶ್ರೀಮಂತರ ಮನೆ ಹುಡುಗನ್ನ ನೋಡ್ತೀನಿ ಮದ್ವೆ ಆಗು ಅಂತಂದ್ರೆ ನನ್ನ ಮಾತೆ ಕೇಳಲ್ವಲ್ಲ ನೀನು. ಅಮ್ಮ, ನಾನು ಯಾರ ಮಾತು ಕೇಳಲ್ಲ, ನಾನು ಮನ್ಸಾರೆ ಇಷ್ಟಪಟ್ಟಿದ್ದೀನಿ, ಅವ್ರ ಜೊತೆನೇ ಇರ್ತೀನಿ. ಹಾ, ನೀನು ಇವಳ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ದಿವ್ಯಾ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ. ಅಯ್ಯೋ, ಇರೋಳೊಬ್ಳು ಮಗಳು ಜೀವನ ಹಾಳಾಗಿ ಹೋಗ್ತೈತಿ, ಮದ್ವೆ ಆಗಿರೋ ನಿಂದೆ ಓಡಾಡ್ತಿದೀಯಲ್ಲೇ. ಛೇ, ಇವಳು ಹಿಂಗ ಆಡ್ತಾ ಇರೋದಕ್ಕೆ ಅವ್ರ ಅಪ್ಪ ಅಮ್ಮ ಮಗಳು ಮದ್ವೆ ಆಗ್ಲಿಲ್ಲ ಅನ್ನೋ ಒಂದು ಕೊರಗಲ್ಲೇನೆ ಪ್ರಾಣ ಬಿಟ್ರು ಹೋದ ವರ್ಷ. ಅವ್ರ ಸಂಸಾರನೂ ಹಾಳಾಗೋಗುತ್ತೆ ಅವ್ರ ಮಗನಿಂದಲೇನೆ. ಹಾ, ನೋಡ್ತಾ ಇರು ಸರೋಜಮ್ಮ, ಜಯಣ್ಣ, ನಿಮ್ ಸಂಸಾರ ನಿಮ್ಮ ಮನೆ ಬೀದಿ ಪಾಲಾಗುತ್ತೆ. ಹಾ, ನಿಮ್ ಮಗನಿಂದನೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.